ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಕೆಂಪು ಮೆಣಸಿನ್ಕಾಯಿ ಇದ್ರಿ ಬೆಳ್ಳುಳ್ಳಿ ಖಾರ ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೇನೆ ರೀ. ಇದು ಉತ್ತರ ಕರ್ನಾಟಕದ ಸೈಡ್ ರೀ. ನಮ್ಮ ಹಳ್ಳಿ ಕಡೆ ಹೆಂಗೆ ಮಾಡ್ತಾರಲ್ಲ ಹಂಗೆ ನಾನು ನಿಮ್ಗೆ ತೋರಿಸ್ಕೊಡತ್ತೀನಿ ರೀ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗೆ ವಿಡಿಯೋಗೂ ಕೂಡ ಲೈಕ್ ಮಾಡಿರಿ. ಯಾರೆಲ್ಲ ಬೆಳ್ಳುಳ್ಳಿ ಖಾರ ಇಷ್ಟ ಅಂತೇಳಿ ಕಮೆಂಟ್ ಕೂಡ ಮಾಡಿರಿ. ಬರ್ರಿ ಹೆಂಗೆ ಮಾಡೇನಂತ ನಿಮ್ಗೆ ತೋರಿಸ್ತೀನಿ ರೀ. ಇವಾಗ ನಾನು ರೊಟ್ಟಿ ಮಾಡೋ ತವಾ ಐತ್ರಲ್ಲ ಅದನ್ನು ತೊಗೊಂಡೇನಿ. ನಿಮ್ಗೆ ಯಾವ ಪಾತ್ರೆ ಇಷ್ಟ ಇರಲಿ ಆ ಪಾತ್ರೆದಾಗ ನೀವು ಮಾಡ್ಕೋಬೋದು. ಇಲ್ಲಿ ನಾನು ತವಾಗ ಒಂದು ಎರಡು ಮೂರು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕೀನಿ ರೀ. ಆಮೇಲೆ ನೋಡ್ರಿ ಇಲ್ಲಿ ಹಣ್ಣು ಮೆಣಸಿನ್ಕಾಯಿ ನಾನು ತೊಳೆದು ಬಿಟ್ಟು ವರಿಷ್ ಕಶಿಂಗ ಅದ್ರದ್ದು ತುಂಬ ತೆಗೆದು ಕಟ್ ಮಾಡೀನಿ ರೀ. ನೀವು ಕಟ್ ಮಾಡಬೇಡ್ರಿ, ಯಾಕಂದ್ರೆ ಕಟ್ ಮಾಡ್ರಿ ಅಂದ್ರೆ ಭಾಳ ಒಂದು ಸ್ವಲ್ಪ ಘಾಟ್ ಅಂತಾರಲ್ಲ ಅದು ಜಾಸ್ತಿ ಬರ್ತೈತಿ. ಹಾಗಾಗಿ ನೀವು ಹಂಗೆ ಹಾಕ್ರಿ. ನಾನು ಮಿಕ್ಸರ್ದಾಗ ರುಬ್ಬು ಮುಂದೆ ಹಾಕಾಕ ಸರಿಯಾಗಿ ಬರಂಗಿಲ್ಲ ಅಂಥೇಳಿ ನಾನು ಕಟ್ ಮಾಡಿ ಹಾಕೀನಿ. ಈಗ ನೋಡ್ರಿ ಇವಾಗ ಚೆನ್ನಾಗಿದೆ ಒಂದು ಸ್ವಲ್ಪ ಏನಾಗ್ಬೇಕ್ರಿ ಫ್ರೈ ಆಗ್ಬೇಕ್ರಿ. ಇದು ಕೂಡ ತುಂಬಾ ಚೆನ್ನಾಗಿ ಆಗ್ತೈತ್ರಿ. ಕೆಂಪು ಮೆಣಸಿನ್ಕಾಯ್ದು ಕೂಡ ಇದೇ ಥರ ಮಾಡ್ಕೋಬೋದು, ಹಾಗೆ ಹಸಿ ಮೆಣಸಿನ್ಕಾಯ್ದು ಕೂಡ ಹಿಂಗೆ ಮಾಡ್ಕೋರಿ. ನಾನಿಲ್ಲಿ ಒಂದು ಏಳೆಂಟು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇದ್ರೆ ನೀವು ಜಾಸ್ತಿನ ಹಾಕ್ರಿ, ಯಾಕಂದ್ರೆ ಬೆಳ್ಳುಳ್ಳಿ ಎಷ್ಟು ಹಾಕ್ತಿರ್ಲ ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತ್ರಿ. ಸ್ವಲ್ಪ ಇದನ್ನ ಏನು ಮಾಡ್ಕೋಬೇಕಾಗ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಫ್ರೈ ಆದಂಗೆ ನಾನು ಎಲ್ಲ ಪದಾರ್ಥಗಳನ್ನು ಹಾಕೋತ ಬಂದೀನಿ ರೀ. ಇವಾಗ ನೋಡ್ರಿ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಅಂತೂ ಈ ಥರ ಬೆಳ್ಳುಳ್ಳಿ ಖಾರ ಇತ್ತಂದ್ರೆ ಮುಗೀತ್ರಿ, ಯಾವುದೇ ಪಲ್ಯ ಸಾಂಬಾರು ಏನೂ ಬೇಡ. ಇದು ಬೆಳ್ಳುಳ್ಳಿ ಖಾರ ಮತ್ತು ಮೊಸರು ಅಟಾದ್ರೆ ಸಾಕ್ರಿ, ರೊಟ್ಟಿಗೆ ಮಸ್ತ್ ಇರ್ತೈತ್ರಿ. ಇವಾಗ ನೋಡ್ರಿ ಒಂದು ಮುಟ್ಟಿಗೆ ಆಗುವಷ್ಟು ನಾನಿಲ್ಲಿ ಕೊಬ್ಬರಿಯನ್ನು ಹಾಕ್ತಾ ಇದ್ದೀನಿ. ನೀವು ಒಣ ಕೊಬ್ಬರಿ ಇದ್ರೆ ತುರಿದು ಕೂಡ ಹಾಕ್ಬೋದು, ಅಥವಾ ಹಸಿದಿದ್ರೆ ಕೂಡ ಭೀ ನಡಿತೈತ್ರಿ. ಯಾಕಂದ್ರೆ ನಾವಿಲ್ಲಿ ಎಣ್ಣೆಯಾಗ ಒಂದು ಸ್ವಲ್ಪ ಫ್ರೈ ಮಾಡ್ತೀವ್ರಲ್ಲ, ಹಾಗಾಗಿ ಹಸಿದಿದ್ರೆ ಕೂಡ ಹಾಕ್ರೆ ನಡಿತೈತ್ರಿ. ಕೊಬ್ಬರಿ ಕೂಡ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಫ್ರೈ ಆದ ನಂತರ ಒಂದು ಸ್ವಲ್ಪ ಜೀರಿಗೆ ರೀ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಇವಾಗ ಹಾಕ್ತಾ ಇದ್ದೀನಿ. ಮೊದಲಿಗೆ ಹಾಕಿಬಿಟ್ರೆ ಏನಾಗ್ತೈತಿ, ಜೀರಿಗೆ ಎಲ್ಲ ಹೊತ್ಕೊಂಡು ಬಿಡ್ತೈತ್ರಿ. ಈ ತವಾದಾಗ ಮಾಡೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತಿ ಮತ್ತು ಬೇಗನ ಎಲ್ಲ ಯಾವುದೇ ನೀವು ಪಲ್ಯ ಆಗಲಿ ಏನೇ ಮಾಡಬೇಕಾದ್ರೆ ಭೀ ಬೇಗನೆ ಫ್ರೈ ಆಗ್ತೈತಿ. ಹಾಗಾಗಿ ನಾನು ಇದ್ರೋಗನ ಮಾಡಾಕತ್ತೀನಿ. ನಮ್ಮ ಕಡೆ ಸೈಡ್ ಅಂತೂ ಜಾಸ್ತಿ ತವಾದಾಗ ಮಾಡ್ತಾರೆ ರೀ. ನೋಡ್ರಿ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ಭಾಳ ಗ್ಯಾಸ್ ಉರಿ ಜೋರು ಇಡಬಾರ್ದು. ಜೋರು ಇಟ್ರಿ ಅಂದ್ರೆ ಬೇಗನೆ ಎಲ್ಲ ಮೆಣಸಿನ್ಕಾಯಿ ಹೊತ್ತತಾವ್ರಿ. ಹಾಗಾಗಿ ಸ್ವಲ್ಪ ಉರಿ ಕಡಿಮೆ ಇರಲ್ರಿ. ನೋಡ್ರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೇನಿ. ಎಷ್ಟು ಚಂದ ಹುರ್ಕೋತೀರಲ್ಲ ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತಿ. ಕೆಲವೊಬ್ರು ಹುರಿಯಂಗಿಲ್ಲ ರೀ, ಹಂಗೆ ಡೈರೆಕ್ಟ್ ಹಾಕ್ತಾರು. ಡೈರೆಕ್ಟ್ ಹಾಕೋದ್ರಿಂದ ಅಷ್ಟೊಂದು ಟೇಸ್ಟ್ ಇಲ್ರಿ. ಸ್ವಲ್ಪ ಈ ಥರ ನೀವು ಫ್ರೈ ಮಾಡಿ ಹಾಕಿರಿ ಅಂದ್ರೆ ಚೆನ್ನಾಗಿ ಆಗ್ತೈತಿ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ರೀ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಪ್ಲೇಟನ್ನು ಮುಚ್ಚಿಬಿಡ್ಬೇಕ್ರಿ. ಈ ಥರ ಮಾಡೋದ್ರಿಂದ ಘಾಟ ಜಾಸ್ತಿ ಬರಂಗಿಲ್ಲ. ಇವಾಗ ನಾನು ಗ್ಯಾಸ್ ಆಫ್ ಮಾಡೇನಿ ರೀ. ಸ್ವಲ್ಪ ಇದು ತಣ್ಣಗಾಗ್ಬೇಕ್ರಿ. ಸ್ವಲ್ಪ ಎಲ್ಲ ಪೂರ ತಣ್ಣಗಾದ ನಂತರ ಇದನ್ನು ಓಪನ್ ಮಾಡಿಬಿಟ್ಟು ಇವಾಗ ನೋಡ್ರಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಪದಾರ್ಥಗಳನ್ನು ಹಾಕ್ಬೇಕ್ರಿ. ಏನೇನಂತ ತೋರಿಸ್ತೀನಿ ನೋಡ್ರಿ. ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡೇನ್ರಿ. ಆಮೇಲೆ ಇದಕ್ಕೆ ಬೆಲ್ಲ ರೀ. ಇಲ್ಲಿ ಮೇನ ಇದಕ್ಕೆ ಹುಣಸೆ ಹಣ್ಣು ಬೆಲ್ಲನ ಬೇಕ್ರಿ, ಯಾಕಂದ್ರೆ ಅದು ಹಾಕಿರನ ಟೇಸ್ಟ ಮಸ್ತ್ ಬರ್ತೈತ್ರಿ. ನೀವು ಆ ಮೆಣಸಿನ್ಕಾಯಿ ಖಾರ ಎಷ್ಟು ಇರ್ತಾವ್ರಲ್ಲ ಅಷ್ಟು ನೋಡ್ಕೊಂಡು ಬೆಲ್ಲ ಒಂದು ಸ್ವಲ್ಪ ಜಾಸ್ತಿನ ಹಾಕ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ರೀ, ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಸ್ವಲ್ಪ ಹಸಿ ಶುಂಠಿ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಕೊನೆಯದಾಗ್ರಿ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಎಲ್ಲ ಹಾಕಿದ ನಂತರ ಇವಾಗ ನಾನು ಮಿಕ್ಸರ್ ಪಾತ್ರೆಗೆ ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು. ಇಲ್ಲಿ ನೀವು ಜಾಸ್ತಿ ಕೆಲವೊಬ್ರಿಗೆ ನುಣ್ಣಗೆ ಬೇಕು, ಕೆಲವೊಬ್ರಿಗೆ ಹಂಗೆ ಸ್ವಲ್ಪ ದಪ್ಪನ ಬೇಕ್ರಿ. ನಿಮಗೆ ಹೆಂಗೆ ಬೇಕ್ರಿಲ್ಲ ಹಂಗೆ ನೀವು ಇದನ್ನು ಚೆನ್ನಾಗಿ ರುಬ್ಕೋರಿ. ನೋಡ್ರಿ, ನಾನು ರುಬ್ಕೊಂಡು ಬಂದೆ, ನಿಮ್ಗೆ ಕೂಡ ತೋರಿಸ್ತಾ ಇದ್ದೀನಿ. ಕಲರ್ ಕೂಡ ಅಷ್ಟು ಮಸ್ತ್ ಐತ್ರಿ, ಟೇಸ್ಟ್ ಕೂಡ ಅಷ್ಟು ಚಂದ ಐತ್ರಿ. ಈ ಬೆಳ್ಳುಳ್ಳಿ ಖಾರ ರೀ, ಮೊಸರು ಇತ್ತಂದ್ರೆ ಸಾಕ್ರಿ. ಮೊಸರು ಜೊತೆ ಬೆಳ್ಳುಳ್ಳಿ ಖಾರ, ಚಪಾತಿ ಅಥವಾ ರೊಟ್ಟಿ ಎರಡೂ ತಿಂದ್ರಿ ಅಂದ್ರೆ ಹಚ್ಕೊಂಡ್ರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬಾಯ್ ಬಾಯ್.